ಎಲ್ರಿಗೂ ನಮಸ್ಕಾರ. ಮಾಹಿತಿ ಹಕ್ಕು ಅಧಿನಿಯಮ ಇದರಡಿ ಅರ್ಜಿಯನ್ನು ಸಲ್ಲಿಸುವುದರ ಕುರಿತು ಈ ಹಿಂದೆ ನಾನು ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಆದರೆ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಯನ್ನು ನೀಡದೇ ಇದ್ದಲ್ಲಿ ಮೇಲ್ಮನವಿಯನ್ನು ಹೇಗೆ ಸಲ್ಲಿಸುವುದು ಎಂಬುದರ ಕುರಿತು ಇವತ್ತಿನ ವಿಡಿಯೋ. ಪ್ರಥಮ ಮೇಲ್ಮನವಿಯನ್ನು ನೀವು ಆಯಾ ಕಚೇರಿಯಲ್ಲಿಯೇ ಸಲ್ಲಿಸ್ತಕ್ಕಂಥದ್ದು. ಗ್ರಾಮ ಪಂಚಾಯಿತಿಗೆ ಸಲ್ಲಿಸಿದ್ದಲ್ಲಿ ಗ್ರಾಮ ಪಂಚಾಯಿತಿಯ PDOರವರು ಪ್ರಥಮ ಮೇಲ್ಮನವಿ ಪ್ರಾಧಿಕಾರದ ಅಧಿಕಾರಿಯಾಗಿರುತ್ತಾರೆ. ಹಾಗೆ ನೀವು ತಾಲೂಕು ಪಂಚಾಯತಿಗೆ ಸಲ್ಲಿಸಿದಲ್ಲಿ ಅಲ್ಲಿಯೂ ಕೂಡ ಪ್ರಥಮ ಅಲ್ಲಿ ಅದೇ ಕಚೇರಿಯಲ್ಲಿಯೇ ಮೇಲ್ಮನವಿ ಅಧಿಕಾರಿ ಇರುತ್ತಾರೆ. ಹಾಗಾಗಿ ಈ ಮೇಲ್ಮನವಿಯನ್ನು ಸಲ್ಲಿಸಲು ಅದೇ ಕಚೇರಿಗೆ ನೀವು ಅರ್ಜಿಯನ್ನು ಕೊಡಬೇಕಾಗಿರುತ್ತದೆ. ಅದರ ಒಂದು ಅರ್ಜಿಯ ನಮೂನೆಯನ್ನು ಈ ಪಕ್ಕದಲ್ಲಿ ನಿಮಗೆ ತೋರಿಸುತ್ತಲಿದ್ದೇನೆ. ಮಾಹಿತಿ ಹಕ್ಕು ಅಧಿನಿಯಮ ಪ್ರಕರಣ 2005 19/1 ಅಡಿಯಲ್ಲಿ ಅರ್ಜಿಯನ್ನು ರೆಡಿ ಮಾಡಿಕೊಳ್ಳಬೇಕು. ಮೊದಲಿಗೆ ಯಾರಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ತೀರೋ ಅವರ ಒಂದು ವಿಳಾಸವನ್ನು ಇಲ್ಲಿ ಈ ಒಂದು ಅರ್ಜಿಯಲ್ಲಿ ತೋರಿಸಿದಂತೆ ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಕೆಳಗಡೆ ನೀವು ಯಾವ ಆಫೀಸಿಗೆ ಸಲ್ಲಿಸ್ತೀರೋ, ಗ್ರಾಮ ಪಂಚಾಯತಿ ಆಗಿದ್ದರೆ ಗ್ರಾಮ ಪಂಚಾಯತಿ ಅಂತ ಸಲ್ಲಿಸಿ, ಅಥವಾ ಇನ್ಯಾವುದೇ ಕಚೇರಿ ಆಗಿದ್ದರೆ ಅದಕ್ಕೆ ನೀವು ಸಲ್ಲಿಸಬಹುದು. ಇಲ್ಲಿ ಅಪೀಲುದಾರರ ಹೆಸರು ಮತ್ತು ವಿಳಾಸ, ನೀವು ಇಲ್ಲಿ ಅಪೀಲುದಾರರಾಗಿರ್ತೀರ, ಹಾಗಾಗಿ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಈ ಒಂದು ಕಾಲಮ್ನಲ್ಲಿ ಬರೆಯಿರಿ. ಹಾಗೆಯೇ ಪ್ರಥಮ ಅಪೀಲು ಸಲ್ಲಿಸಲು ಇರುವ ಕಾರಣಗಳನ್ನು ಈ ಒಂದು ಅರ್ಜಿಯಲ್ಲಿ ನೀವು ಬರೆಯಬೇಕು. ಹಾಗೆಯೇ ಲಗತ್ತಿಸಿದ ದಾಖಲೆಗಳು, ಹೀಗೆ ನೀವು ಅರ್ಜಿಯಲ್ಲಿ ನಮೂದಿಸಬೇಕು. ಪ್ರಥಮ ಮೇಲ್ಮನವಿ ಸಲ್ಲಿಸಲು ಇರುವ ಕಾರಣಗಳು ಅದನ್ನು ಸಂಕ್ಷಿಪ್ತವಾಗಿ ನಿಮಗೆ ಹೇಳಿಬಿಡ್ತೀನಿ. ನೀವು ಇಂತಹ ದಿನಾಂಕದಲ್ಲಿ ನಾನು ನಿಮ್ಮ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿದ್ದು, ನಾನು ಕೋರಿರುವ ಮಾಹಿತಿಯನ್ನು ಈ ಅಧಿಕಾರಿಗಳು ನೀಡಿರುವುದಿಲ್ಲ, ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ನೀಡಿರುವುದಿಲ್ಲ. ಹಾಗಾಗಿ ಅವರು ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆಯನ್ನು ಮಾಡಿರುತ್ತಾರೆ. ಮೇಲ್ನೋಟಕ್ಕೆ ಇಲ್ಲಿ ಭ್ರಷ್ಟಾಚಾರ ನಡೆದಿರುವಂತೆ ಕಾಣುತ್ತದೆ. ಹಾಗಾಗಿ ಅವರು ವಿಳಂಬ ಮಾಡುತ್ತಿರುವುದರಿಂದ ತಾವುಗಳು ಕೂಡಲೇ ಮಾಹಿತಿಯನ್ನು ಕೊಡುವಂತೆ ಆದೇಶಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ. ಅಂತಹ ಒಂದು ಮಾಹಿತಿ ಅಪೀಲಿಗೆ ಕಾರಣಗಳನ್ನು ಸಲ್ಲಿಸಿ ನೀವು ಈ ಹಿಂದೆ ಮಾಹಿತಿ ಹಕ್ಕಿನಡಿ ಅರ್ಜಿಯನ್ನು ಸಲ್ಲಿಸಿದ್ದ ದಾಖಲಾತಿಗಳನ್ನು ಹಚ್ಚಿ ಕೊಡಬಹುದು. ನಿಮ್ಮ ಸಹಿಯನ್ನು ಮಾಡಿ ಇದಿಷ್ಟನ್ನು ಅದರ ಒಂದು ಜೆರಾಕ್ಸನ್ನು, ಮಾಹಿತಿ ಹಕ್ಕಿನಡಿ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥ ಒಂದು ಜೆರಾಕ್ಸನ್ನು ಹಚ್ಚಿ ನೀವು ಆ ಒಂದು ಕಚೇರಿಗೆ ಅರ್ಜಿಯನ್ನು ನೀಡಿದಲ್ಲಿ ಅವರು ನಿಮಗೆ ಅತ್ಯಂತ ತ್ವರಿತವಾಗಿ ಮಾಹಿತಿಯನ್ನು ನೀಡಲು ಆದೇಶಿಸುತ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪೋಸ್ಟಲ್ ಆರ್ಡರ್ ಆಗಲಿ ಅಥವಾ ಯಾವುದೇ ಒಂದು ಫೀಸನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲ. ನೀವು ಒಂದು ಜೆರಾಕ್ಸನ್ನು ಹಚ್ಚಿ ಈ ಒಂದು ಮಾಹಿತಿಯನ್ನು ಕೊಡಬಹುದು. ಮುಂದಿನ ವಿಡಿಯೋದಲ್ಲಿ ಎರಡನೇ ಮೇಲ್ಮನವಿಯನ್ನು ಹೇಗೆ ಸಲ್ಲಿಸಬೇಕು ಎಂಬುದನ್ನು ನಿಮಗೆ ತಿಳಿಸುತ್ತೇನೆ.